ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ ಅಂತ ಅನ್ಕೊಂಡಿದ್ದವರಿಗೆ ಲೈವ್ ಪ್ರೂಫ್ ಸಮೇತ ನಾನು ಈ ಒಂದು ವಿಡಿಯೋದಲ್ಲಿ ಜಮಾ ಆಗ್ತಾ ಇರುವುದರ ಬಗ್ಗೆ ಮಾಹಿತಿನ ತಿಳಿಸ್ತಾ ಇದ್ದೀನಿ. ಹೌದು, ಇಷ್ಟು ದಿನ ಆಯಿತು ರಿಲೀಸ್ ಮಾಡಿರಲಿಲ್ಲ. ಸೊ ಕೊನೆಯದಾಗಿ ರಿಲೀಸ್ ಆಗಿರ್ತಕ್ಕಂಥದ್ದು ಈಗಾಗಲೇ ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಜಮಾ ಆಗಿದೆ. ಹಾಗಾದರೆ ಬನ್ನಿ, ಯಾವ ಯಾವ ಜಿಲ್ಲೆಗಳಿಗೆ ಇನ್ನೂ ಜಮಾ ಆಗ್ತಾ ಇದೆ, ಹಾಗಾದರೆ ಏನಿದು ವಿಷಯ, ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಹಾಗಾದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಸ್ಪಷ್ಟನೆ, ಸೊ ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸದ್ಯಕ್ಕೆ ನಡೀತಾ ಇರತಕ್ಕಂತಹ ಎಲ್ಲ ಮಾಹಿತಿಯನ್ನು ಯಾವ ಯಾವ ಜಿಲ್ಲೆಗಳಿಗೆ ಇದೀಗ ಜಮಾ ಆಗ್ತಾ ಇದೆ, ಯಾವ ಜಿಲ್ಲೆಗಳಿಗೆ ಈಗಾಗಲೇ ಜಮಾ ಆಗಿದೆ, ಎಷ್ಟು ರಿಲೀಸ್ ಆಗಿದೆ, ಎಷ್ಟು ರಿಲೀಸ್ ಆಗಬೇಕಾಗಿದೆ, ಇದರ ಬಗ್ಗೆ ಎಲ್ಲವೂ ಕೂಡ ನಾವು ಚರ್ಚೆ ಮಾಡೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡ್ತೀರಿ. ಆದರೆ ಅದರ ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತಿನ ಹಣ ಆದರೂ ರಿಲೀಸ್ ಮಾಡಲಾಗಿದೆ. ಈಗ ಒಟ್ಟಿಗೆ 21, 22 ರಿಲೀಸ್ ಮಾಡಿಲ್ಲ, ಅಥವಾ ಈಗ 3 ಕಂತುಗಳನ್ನು ಸದ್ಯದಲ್ಲಿನೇ ರಿಲೀಸ್ ಮಾಡೋದಿಲ್ಲ. ಸದ್ಯಕ್ಕೆ ನಿಮಗೆ 21ನೇ ಕಂತಿನ ಹಣ 2500 ಕೋಟಿ ಫಂಡ್ ಮಾತ್ರ ರಿಲೀಸ್ ಮಾಡಿಕೊಂಡಾಗಿದೆ. ಹೌದು, ಹಣವನ್ನು ಹೊಂದಾಣಿಕೆ ಮಾಡಿದ್ದಾರೆ. ಸುಮಾರು 5,000 ಕೋಟಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಬಂದಾಗಿದೆ. ಅಲ್ಲಿಂದ 2500 ಕೋಟಿ ಫಂಡ್ ಮಾತ್ರ ಅಲ್ಲಿಂದ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿದೆ. ಬೆಂಗಳೂರು ಸಮೀಪ ಇರತಕ್ಕಂತಹ 35 ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗಿದೆ. ಅಲ್ಲಿಂದ ವಾಪಸ್ಸು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬರುತ್ತೆ ಅಂತ ಹೇಳಿದ್ರು. ಅದು ಈಗ ಬಂದಾಗಿದೆ ಕೂಡ. ಅಲ್ಲಿಂದ DBT ಟ್ರೆಜರಿಗೆ ಪುಷ್ ಆಗಿ ಇನ್ನು ನಿಮ್ಮ ಖಾತೆಗಳಿಗೆ ಜಮಾ ಆಗಬೇಕಾಗಿದೆ ಅಂತಕ್ಕಂತಹ ಮಾಹಿತಿ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ರು. ಅದು ಜಮಾ ಆಗಲಿಕ್ಕೆ ಪ್ರಾರಂಭ ಆಗಿದೆ. ಹೌದು, ಕೆಲವೊಂದಿಷ್ಟು ಜಿಲ್ಲೆಗಳಲ್ಲಿ ಈಗ ಟ್ರಯಲ್ ಮಾಡಲಾಗಿತ್ತು. ಏನಾದರೂ ತಾಂತ್ರಿಕ ದೋಷ ಆಗತ್ತಾ ಅಂತಕ್ಕಂಥದ್ದನ್ನ ಕಂಡು ಹಿಡಿಲಿಕ್ಕೆ ಇದನ್ನು ಟ್ರಯಲ್ ಮಾಡಲಾಗಿತ್ತು. ಈಗಾಗಲೇ ಅಲ್ಲಿ ನಿಮಗೆ ಸ್ಕ್ರೀನಲ್ಲಿ ತೋರಿಸಿರುವ ಹಾಗೆ ನೋಡಿ ಯಾವ ರೀತಿಯಾಗಿ ಕಮೆಂಟ್ಸ್ಗಳು ಬಂದಿದ್ದಾವೆ ಅಂದರೆ, ಈಗ ನೋಡಿ ಟೈಮ್ 2:45, 2000 ಜಸ್ಟ್ ರಿಸೀವ್ ಅಂತ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇದು ಇಂದು ಬೆಳಿಗ್ಗೆ 21ನೇ ಕಂತು ಬಂದಿದೆ ಅಂತ ಬೆಂಗಳೂರವರು ಇಲ್ಲಿ ಕಮೆಂಟನ್ನು ಮಾಡಿರ್ತಕ್ಕಂಥದ್ದು ನಿನ್ನೆನೆ. ಸೊ ಇಲ್ಲಿ ಒಂದು ವಿಷಯ ನಾವು ತಿಳ್ಕೊಳ್ಬೇಕಾಗತ್ತೆ, ಬೆಂಗಳೂರಿನಲ್ಲಿ ಬಹಳಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಆಗ್ತಾ ಇದೆ. ಬೆಂಗಳೂರು ಅಂದರೆ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ, ಈ ಎರಡೂ ಜಿಲ್ಲೆಗಳಲ್ಲಿರ್ತಕ್ಕಂತಹ ಒಂದು ಫಲಾನುಭವಿಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಮೊದಲನೇ ಹಂತದಲ್ಲಿ ಹಣ ಜಮಾ ಆಗಿ ಕ್ಲಿಯರ್ ಆಗಿಬಿಡುತ್ತೆ. ಮೊದಲನೇದಾಗಿ ಅಲ್ಲಿ ರೇಷನ್ಸ್ ಕಾರ್ಡ್ಗಳನ್ನು ವೆರಿಫಿಕೇಶನ್ ಮಾಡುವಾಗ ಅಲ್ಲಿ ಬಹಳಷ್ಟು ಫಲಾನುಭವಿಗಳು ಸಿಕ್ಕಾಕೊಂಡಿದ್ರು. ಅಂಥದ್ರಲ್ಲಿ ಅಲ್ಲಿ ಜಮಾ ಮಾಡ್ತಾ ಇರಲಿಲ್ಲ, ಅಲ್ಲಿ ಲೇಟಾಗಿ ಜಮಾ ಆಗ್ತಾ ಇತ್ತು. ಆದರೆ ಈಗ ಅಲ್ಲಿ ಕಡಿಮೆ ಫಲಾನುಭವಿಗಳಿರುವಂತಹ ಕಾರಣಕ್ಕಾಗಿ ಮತ್ತು ಅಲ್ಲೇ ಸುತ್ತಮುತ್ತ ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ದುಡ್ಡು ಹೋಗಿರುವಂತಹ ಕಾರಣಕ್ಕಾಗಿ ಅಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಜಮಾ ಮಾಡಿ ಕ್ಲಿಯರ್ ಮಾಡಿ ತದನಂತರ ಉಳಿದ ಎಲ್ಲ ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಜಮಾ ಮಾಡಲು ಪ್ರಾರಂಭಿಸ್ತಾರೆ. ಸೊ ಅದೇ ಪ್ರಕಾರ ಈಗೂ ಕೂಡ ನಡೀತಾ ಇರುವಂಥದ್ದು. ಸೊ ಯಾರ್ಯಾರು ಈಗ ಗೃಹಲಕ್ಷ್ಮಿ ಹಣವನ್ನು ಪಡ್ಕೊಂಡಿಲ್ಲ, ನಿಮ್ಮೆಲ್ಲರ ಖಾತೆಗೆ 21ನೇ ಕಂತಿನ ಹಣ 2000 ಹಣ ಜಮಾ ಆಗ್ತಾ ಇದೆ. ಸೊ ಈಗ ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ ಅಂದರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಬಳ್ಳಾರಿ, ಗದಗ, ಹಾಸನ, ವಿಜಯನಗರ, ಧಾರವಾಡ, ಯಾದಗಿರಿ, ಬೆಳಗಾವಿ ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಮೊದಲನೇ ಹಂತದಲ್ಲಿ ಹಣ ಜಮಾ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ಹಾಗಾದರೆ ಬರೀ ನಮ್ಮ ಜಿಲ್ಲೆಗೆ ಜಮಾ ಆಗೋದಿಲ್ಲ, ಈಗ ಹೇಳಿರ್ತಕ್ಕಂತಹ ಜಿಲ್ಲೆಗಳಿಗೆ ಮಾತ್ರ ಜಮಾ ಆಗತ್ತಾ ಅಂತ ಅನ್ಕೊಳ್ಬೋದು. ಆ ರೀತಿ ಏನಿಲ್ಲ, ಮೊದಲನೇ ಹಂತದಲ್ಲಿ ಈ ಜಿಲ್ಲೆಗಳಿಗೆ ಜಮಾ ಆಗಿ ಕ್ಲಿಯರ್ ಆದರೆ ನೆಕ್ಸ್ಟು ನಿಮಗೇನೆ, ಸೊ ನಿಮ್ಮ ಖಾತೆಗಳಿಗೆ ನೆಕ್ಸ್ಟು ಜಮಾ ಆಗತ್ತೆ. ಹಾಗಾದರೆ ಈಗಾಗಲೇ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂತಹ ಅಪ್ಡೇಟು ಇದಾಗಿತ್ತು. ಇನ್ನು ಬಹಳಷ್ಟು ಫಲಾನುಭವಿಗಳು ನಮಗೆ ಹಣ ಜಮಾ ಆಗ್ತಾ ಇಲ್ಲ, ಗೃಹಲಕ್ಷ್ಮಿ ಹಣ ನಮಗೆ ಸರಿಯಾಗಿ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ರಿ. ಹೌದು, ಈಗ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಮತ್ತೆ ನಡೀತಾ ಇದೆ, ಇದು ನಿಮ್ಮ ಗಮನದಲ್ಲಿ. ಯಾವತ್ತೂ ಕೂಡ ಈಗ ಆಹಾರ ಇಲಾಖೆ ಏನು ಮಾಡ್ತಾ ಇದೆ, ಸತತವಾಗಿ ಡಾಕ್ಯುಮೆಂಟ್ಸ್ಗಳನ್ನ ವೆರಿಫಿಕೇಶನ್ ಮಾಡ್ತಾನೆ ಇದೆ. ಹೊಸದಾಗಿ ಅರ್ಜಿ ಸಲ್ಲಿಸುವವರಾಗಿರಲಿ ಅಥವಾ ಹಿಂದಿನ ದಿನಗಳಲ್ಲಿ ಅರ್ಜಿ ಅಪ್ಲಿಕೇಶನ್ ಹಾಕಿ ಬಿಟ್ಟವರಾಗಿರಲಿ, ಅವರೆಲ್ಲರದು ಕೂಡ ವೆರಿಫಿಕೇಶನ್ ಮಾಡಿ ಈಗಾಗಲೇ ಯಾರು ಅಪ್ಲಿಕೇಶನ್ ಹಾಕ್ಕೊಂಡು ಗೃಹಲಕ್ಷ್ಮಿಯನ್ನು ಪಡಿತಾ ಇದ್ದೀರಿ ಅಂತವರೆಲ್ಲರದು ಕೂಡ ಮತ್ತೆ ಮತ್ತೆ ವೆರಿಫಿಕೇಶನ್ ಮಾಡಿ ದಿನದಿಂದ ದಿನಕ್ಕೆ ಎಷ್ಟೋ ಈಗ ರೇಷನ್ಸ್ ಕಾರ್ಡ್ಗಳನ್ನು ರದ್ದು ಮಾಡಲಾಗ್ತಾ ಇದೆ. ಸಾವಿರಾರು ರೇಷನ್ಸ್ ಕಾರ್ಡ್ಗಳು ರದ್ದಾಗ್ತಾ ಇದ್ದಾವೆ. ಅದೇ ರೀತಿ ನೀವು ನೋಡ್ಬೋದು, ಪಿಂಚಣಿಯಲ್ಲಿ ಕೂಡ ಸಾಕಷ್ಟು ಫಲಾನುಭವಿಗಳನ್ನು ತೆಗೆದುಹಾಕಲಾಗಿದೆ, PM Kisan ಯೋಜನೆಯಲ್ಲಿ ತೆಗೆದುಹಾಕಲಾಗಿದೆ. ಈಗ ನೋಡ್ಬೋದು, ಬೆಳೆ ಹಾನಿ ಪರಿಹಾರ ಕೂಡ ಕೇಂದ್ರ ಸರ್ಕಾರದಿಂದ 1449 ಕೋಟಿ ರಾಜ್ಯ ಸರ್ಕಾರಕ್ಕೆ ರಿಲೀಸ್ ಆಗಿದೆ. ಆದರೆ ಅದು ನಿಮ್ಮೆಲ್ಲರ ಖಾತೆಗಳಿಗೆ ಬರುವುದಿಲ್ಲ, ಯಾರು ಎಲಿಜಿಬಲ್ ಇರ್ತೀರಿ ಅವರಿಗೆ, ರೈತರಿಗೆ ಮಾತ್ರ ಹಣ ಜಮಾ ಆಗುತ್ತೆ. ಹೀಗೆ ಪ್ರತಿಯೊಂದು ಸ್ಕೀಮ್ನಲ್ಲಿ ಕೂಡ ಈಗ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ರೀ ವೆರಿಫಿಕೇಶನ್ ಅಂತ ನಾವು ಕರಿತೀವಿ. ಸೊ ಅದನ್ನು ಮತ್ತೊಂದು ಸಾರಿ ವೆರಿಫಿಕೇಶನ್ ಮಾಡಿ ಯಾರು ಎಲಿಜಿಬಲ್ ಇರ್ತಾರೆ ಅವರಿಗೆ ಮಾತ್ರ ಹಣ ಕೊಡುವಂತಹ ಕೆಲಸ ಮಾಡುತ್ತೆ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಹಣ ಕೊಡುವಂತಹ ಸ್ಕೀಮ್ಸ್ಗಳು ಬಹಳಷ್ಟು ಆಗಿದ್ದಾವೆ. ಹಾಗಾಗಿ ಇಲ್ಲಿ ಸರ್ಕಾರದಿಂದ ದುಡ್ಡು ಹೋಗ್ತಾ ಇದೆ ಅಂದರೆ ಅದು ಎಲಿಜಿಬಲ್ ಇದ್ದಂಥವರಿಗೆ ಮಾತ್ರ ಹೋಗ್ಬೇಕಲ್ವಾ, ಇಲ್ಲಾಂದರೆ ಆರ್ಥಿಕ ಹೊರೆ ಸರ್ಕಾರಕ್ಕೆ ಬೀಳುತ್ತೆ, ಜನರಿಗೆಲ್ಲ. ಸೊ ಸರ್ಕಾರಕ್ಕೆ ಬಿದ್ದಿದ್ದೆ ಆದರೆ ಸರ್ಕಾರ ಏನು ಮಾಡುತ್ತೆ, ಜನರ ಮೇಲೆ ಹೊರೆ ಹಾಕುವಂತಹ ಕೆಲಸ ಮಾಡುತ್ತೆ. ಈಗ ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ, ನಿಮಗೆ ಗೊತ್ತಿದೆ, ಸಾಕಷ್ಟು ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿರುವಂತಹ ಕಾರಣಕ್ಕಾಗಿ ಸಾಕಷ್ಟು ಬೆಲೆ ಏರಿಕೆ ಕೂಡ ಆಯಿತು. ಯಾಕಂದರೆ ಆರ್ಥಿಕ ಪರಿಸ್ಥಿತಿ ಹಿಂದುಳಿತಾ ಇತ್ತು, ಆರ್ಥಿಕ ಹಣವನ್ನು ಹೊಂದಾಣಿಕೆ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ ರಾಜ್ಯ ಸರ್ಕಾರಕ್ಕೆ. ಹಾಗಾಗಿ ಬೆಲೆ ಏರಿಕೆಗಳು ಆದವು. ಹಾಲಿನ ಬೆಲೆ ಆಗಿರಲಿ 2 ರೂಪಾಯಿ ಏರಿಕೆ ಆಯಿತು, ಪೆಟ್ರೋಲ್ ಡೀಸೆಲ್ ಬೆಲೆಯಲ್ಲಿ 2ರಿಂದ 3 ರೂಪಾಯಿ ಏರಿಕೆ ಆಯಿತು. ಅದೇ ರೀತಿಯಾಗಿ ಟಿಕೆಟ್ ಬೆಲೆದಲ್ಲಿ 100ಕ್ಕೆ 15 ರೂಪಾಯಿ ಏರಿಕೆ ಆಯಿತು.
ಅದೇ ರೀತಿ ಮೆಟ್ರೋನಲ್ಲಿ ಕೂಡ ಬೆಲೆ ಏರಿಕೆ ಆಗಿದೆ. ತಹಶೀಲ್ದಾರ್ ಆಫೀಸ್ಗಳಲ್ಲಿ ಕಾಗದ ಪತ್ರಗಳ ಏರಿಕೆ ಆಗಿದೆ. ಹೀಗೆ ನೀವು ಪ್ರತಿಯೊಂದು ಅಂಗಡಿಯಲ್ಲಿ ಏನೋ ಒಂದು ಹೊಸ ಖರೀದಿ ವಸ್ತುಗಳನ್ನ ಮಾಡಲಿಕ್ಕೆ ಹೋದರೆ ಅಲ್ಲಿ ಎಲ್ಲವೂ ಕೂಡ ಏರಿಕೆ ಆಗಿಬಿಟ್ಟಿದೆ. ಹಾಗಾಗಿ ಇದರಿಂದ ಸರ್ಕಾರಕ್ಕೆ ಇಲ್ಲಿ ನಮ್ಮಿಂದನೇ ಇನ್ಕಮ್ ಜರ ಹೆಚ್ಚಾಗಿ ಹೋಗುತ್ತೆ. ಹಾಗಾಗಿ ಗ್ಯಾರಂಟಿ ಯೋಜನೆಗಳನ್ನು ಅಲ್ಲಲ್ಲಿ ಅಲ್ಲಲ್ಲಿ ಹೊಂದಾಣಿಕೆ ಮಾಡಿ ನಡೆಸ್ತಾ ಇದ್ದಾರೆ. ಸೊ ಇನ್ನೂ ನಮಗೆ ಬೇರೆ ಬೇರೆ ಹೊಸ ಹೊಸ ಸ್ಕೀಮ್ ತರಿ ನಮಗೆ ದುಡ್ಡನ್ನು ಕೊಡಿ ಅಂತ ನೀವು ಕೇಳೋದಾದರೆ ಮತ್ತಷ್ಟು ಹಣ ಹೊರೆ ನಿಮಗೆ ಬೀಳುವುದು, ಮತ್ತಾರಿಗಿಲ್ಲ. ಸೊ ಹಾಗಾಗಿ ಇಲ್ಲಿ ಎಷ್ಟು ಕೊಡಬೇಕೋ ಅಷ್ಟೇ ಲಿಮಿಟ್ ಆಗಿ ಕೊಟ್ಟಿದ್ರೆ ಒಳ್ಳೆಯದು. ಹಾಗಾಗಿ ಇಲ್ಲಿ ಸದ್ಯಕ್ಕೆ ನಮಗೆ ಈ ಒಂದು ವೆರಿಫಿಕೇಷನ್ ರಾಜ್ಯ ಸರ್ಕಾರ ಆಗಿರಲಿ ಕೇಂದ್ರ ಸರ್ಕಾರ ಆಗಿರಲಿ ಮಾಡ್ತಾ ಇದೆ. ಸೊ ಬಹಳಷ್ಟು ಫಲಾನುಭವಿಗಳು ಇದರ ಬಗ್ಗೆ ಕೇಳ್ತಾ ಇದ್ರಿ. ಇನ್ನು PM Kisan ಯೋಜನೆ ಬಗ್ಗೆನೂ ಕೂಡ ಬಹಳಷ್ಟು ಜನ ಕೇಳ್ತಾ ಇದ್ರಿ. ಸೊ ಒಂದಿಷ್ಟು ಮಾಹಿತಿಯನ್ನು ಅದರ ಬಗ್ಗೆನೂ ಕೂಡ ಕ್ಲಾರಿಟಿ ಕೊಟ್ಬಿಡ್ತೀನಿ. ಯಾಕಂದರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹಳ್ಳಿಯಲ್ಲಿರ್ತಕ್ಕಂತಹ ಫಲಾನುಭವಿಗಳು ಬಹಳಷ್ಟಿದ್ದಾರೆ. ಸೊ ಅವರ ಗಂಡಂದಿರಾಗಿರಲಿ ಅಥವಾ ಆ ಮಹಿಳೆಯರಾಗಿರಲಿ ಅವರು ಕೂಡ ರೈತರಿದ್ದಾರೆ, ಅವ್ರಿಗೂ ಕೂಡ PM ಯೋಜನೆ ಕಿಸಾನ್ ಯೋಜನೆ ಹಣ ಸಿಗ್ತಾ ಇದೆ. ಹಾಗಾಗಿ ಅದರ ಬಗ್ಗೆನೂ ಕೂಡ ಒಂದಿಷ್ಟು ಮಾಹಿತಿಯನ್ನು ಹೇಳೋದಾದ್ರೆ ನೇರವಾಗಿ ನಿಮಗೆ ಡೇಟ್ ಕೂಡ ಹೇಳ್ಬಿಡ್ತೀನಿ. ಇದೇ ಆಗಸ್ಟ್ 2ನೇ ತಾರೀಕು ರಿಲೀಸ್ ಆಗಲಿದೆ ಅಂತಕ್ಕಂತಹ ಮಾಹಿತಿಯನ್ನು ಇಲ್ಲಿ ಕೇಂದ್ರ ಸರ್ಕಾರ ಕೊಟ್ಟಿರ್ತಕ್ಕಂಥದ್ದು. ಬಹಳಷ್ಟು ರೈತರು ಕೇಳ್ತಾ ಇದ್ರಿ, PM Kisan ಹಾಗೆ ಮುಂದೆ ಹಾಕ್ತಾ ಇದ್ದಾರೆ, ಹಾಗೆ ಯಾವಾಗ ಜಮಾ ಆಗುತ್ತೆ ಅಂತ. ಇದೇ ಆಗಸ್ಟ್ 2ನೇ ತಾರೀಕು ನಿಮ್ಮ ಖಾತೆಗಳಿಗೆ ಜಮಾ ಆಗಲಿದೆ. ಸೊ ಯಾರ್ಯಾರು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಂಡಿದ್ರಿ ಅವರಿಗೆ ಮಾತ್ರ ಹಣ ಜಮಾ ಆಗುತ್ತೆ. ಯಾರು ಎಲಿಜಿಬಲ್ ಇದ್ರಿ ಅವರಿಗೆ ಮಾತ್ರ ಹಣ ಜಮಾ ಆಗುತ್ತೆ. ಯಾಕಂದರೆ ನಮ್ಮ ರಾಜ್ಯದಲ್ಲಿನೇ 7 ಲಕ್ಷಕ್ಕಿಂತ ಹೆಚ್ಚಿನ ರೈತರನ್ನ PM Kisan ಯೋಜನೆಯಿಂದ ತೆಗೆದಾಕಿದ್ದಾರೆ. ಹಾಗಾಗಿ ನಿಮ್ಮೆಲ್ಲರ ಖಾತೆಗೆ ಎಲಿಜಿಬಲ್ ಇದ್ದಂಥವರಿಗೆ ಮಾತ್ರ ಜಮಾ ಆಗುತ್ತೆ. ನಾನು ಹೇಳಿದೆ ಡೇಟ್ ಇವಾಗಲೇ, ಸೊ ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಇನ್ನು ಯಾವುದೇ ಸ್ಕೀಮ್ಸ್ ಬಗ್ಗೆ ನಿಮಗೆ ಮಾಹಿತಿ ಬೇಕಾಗಿದ್ದರೆ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಸೊ ಇಷ್ಟು ಅಪ್ಡೇಟು ನಿಮಗೆ ಸಿಕ್ಕಿದೆ. ಆದರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.